ಹಲೋ ವೀಕ್ಷಕರೇ, ನಮಸ್ಕಾರ. ಇವತ್ತಿನ ಎಪಿಸೋಡು ಕಣ್ಣು ಮಂಜಾಗ್ತಾ ಇದ್ದರೆ, ಕಣ್ಣು ಸರಿಯಾಗಿ ಕಾಣ್ತಾ ಇರಲ್ಲ ಅವರಿಗೆ ಈ ಕಲರ್ ಥೆರಪಿಯಿಂದ ಅದನ್ನು ಸರಿ ಮಾಡ್ಬೋದು. ಅದಕ್ಕೆ ಸ್ಕೈ ಬ್ಲೂ ಕಲರ್ ಬೇಕು. ಈ ಸ್ಕೈ ಬ್ಲೂ ಕಲರಿಂದ ಕಣ್ಣು ಮಂಜಾಗ್ತಾ ಇರೋದು ಅದನ್ನು ಅದನ್ನು ಕಡಿಮೆ ಮಾಡ್ಬೋದು. ನಿಮ್ಮ ಎಡಗೈ ನಿಮ್ಮ ಎಡಗೈ ಹೆಬ್ಬೆಟ್ಟು ಹೆಬ್ಬೆಟ್ಟಲ್ಲಿ ಇಲ್ಲಿ I reflex ಇದು ಬರುತ್ತೆ. ಈ ರೀತಿ ಈ I ರಿಫ್ಲೆಕ್ಸಿಗೆ ಸ್ಕೈ ಬ್ಲೂ ಕಲರ್ ಹಿಂಗೆ ಡಾಟ್ ಇಡ್ಬೇಕು. ದಿನಾಲು ಸ್ಕೈ ಬ್ಲೂ ಕಲರ್ ಡಾಟ್ ಇಡ್ತಾ ಬಂದರೆ ಕಣ್ಣು ಮಂಜಾಗ್ತಿರೋದು ಸಂಪೂರ್ಣ ಕಡಿಮೆ ಆಗ್ತಾ ಬರುತ್ತೆ. ದಿನ ದಿನ ಸ್ವಲ್ಪ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಇದು ದಿನಾಲು ಹಾಕ್ಬೇಕು ಈ ರೀತಿ. ನಿಮ್ಮ ಎಡಗೈ ಎಡಗೈಯ ತಂಬು ಹೆಬ್ಬೆರಳು ಇದು I I ಬರುತ್ತೆ, I reflex. I reflex ಈ ಥರ ಸ್ಕೈ ಬ್ಲೂ ಕಲರ್ ಎರಡು ಡಾಟ್ ಈ ಥರ ಇಡಬೇಕು. ಈ ಥರ ಇಡ್ತಾ ಬಂದರೆ ಕಣ್ಣಿನ ಮಂಜಾಗ್ತಾ ಇರೋದು, ಕಣ್ಣು ಸರಿಯಾಗಿ ಕಾಣ್ತಾ ಇರೋದು ಇದು ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಕಂಟಿನ್ಯೂ ಆಗಿ ಒಂದು ತಿಂಗಳು ಹಾಕಿದ್ರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಕಣ್ಣು ಸರಿಯಾಗಿ ಮಂಜು ಮಂಜು ಆಗ್ತಾ ಇರೋದು ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.